Hi friends, welcome back to my channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಬೆಳಗ್ಗೆನೆ ಮಟನ್ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು Sunday ವ್ಲಾಗನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೈಮಾ ತಿಂದು ತುಂಬ ದಿನ ಆಯಿತು ಅಂತ ನಮ್ಮ ಯಜಮಾನರು ಕೈಮಾ ತೊಗೊಬಂದಿದ್ರು. ನಾನು ಬೆಳಿಗ್ಗೆನೇ ಅದಕ್ಕೆ ಕೈಮಾ ಜೊತೆ ಚಪಾತಿ, ರೈಸು ಎಲ್ಲನೂ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು ಸಾಂಬಾರು. ಸ್ವಲ್ಪ ಕೊಬ್ಬಿದ್ರೆ ಮಟನ್ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಪೂರ್ತಿ ವಿಡಿಯೋ ನೋಡಿ. ಹೊಲ್ದತ್ರ ಹೋಗಿ ಹೊಲ್ದತ್ರ ಕೆಲಸ ಮಾಡಿದ್ದು, ರಾಗಿ ತೆನೆ ತೆಗೆದಿದ್ದು, ಹಾಗೆ ಸ್ವಲ್ಪ ಗಿಡನೆಲ್ಲ ನೆಟ್ಟು ಬಂದು, ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇವತ್ತಿನ ದಿನ ಏನೆಲ್ಲ ಕೆಲಸ ಮಾಡಿದ್ದೀನಿ ಅಂತ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ನೀವು. ಕೊಬ್ಬಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ತುಂಬ ದಿನಗಳ ನಂತರ ಮಟನ್ನು, ಮರಿ ಮಟನ್ ತಂದಿದ್ದರು, ಅದ್ರ ಜೊತೆಗೆ ಕೈಮಾನು ತಂದಿದ್ದರು. ಎರಡನ್ನು ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಊಟ ಎಲ್ಲ ಮುಗಿಸ್ಕೊಂಡು ಪಾಟಲ್ಲಿ ಸ್ವಲ್ಪ ಗಿಡ ಹಾಕ್ಕೊಂಡಿದ್ದೆ. ಅಂದರೆ ಗಿಡ ಅಂದರೆ ಬೀಜಗಳು ಹಾಕ್ಕೊಂಡಿದ್ದೆ ನಾನು. ಮೆಣಸೆ ಗಿಡ, ಟೊಮೊಟೊ, ಬದನೆ ಗಿಡ ಎಲ್ಲ ಹಾಕ್ಕೊಂಡಿದ್ದೆ. ಅದೆಲ್ಲ ಗಿಡ ಬೆಳೆದಿತ್ತು. ಅದು ಇಲ್ಲೇ ಇಟ್ಟರೆ ದೊಡ್ಡದಾಗಲ್ಲ ಅಂತ ಅಂದ್ಕೊಂಡು ಅದನ್ನು ಹೊಲ್ದತ್ರ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಕಿತ್ಕೋತಾ ಇದ್ದೀನಿ. ನಾನು ಯಾವುದೇ ಬೀಜ ಸಿಕ್ಕಲಿ ಈ ರೀತಿ ಪಾಟ್ಗೆ ಹಾಕಿ ಅಭ್ಯಾಸ ಮೊದಲಿಂದನೂ ಅಷ್ಟೇ. ಮೆಣಸೆ ಗಿಡ ಬೀಜ ಇತ್ತಲ್ವ, ಅದರಿಂದ ವೇಸ್ಟ್ ಆಗುತ್ತೆ ಅಂತ ಬೀಜನ ಹಾಕಿದ್ದೆ, ಅದು ಗಿಡ ಬೆಳ್ಕೊಂಡಿದೆ. ಟೊಮೊಟೊ ಕೂಡ ಅಷ್ಟೇ, ಟೊಮೊಟೊ ಕೊಳ್ತಿರುತ್ತಲ್ಲ, ಅದನ್ನು ಕೂಡ ಪಾಟ್ಗೆ ಹಾಕ್ತೀನಿ. ಹಾಕಿದಾಗ ಈ ರೀತಿ ಗಿಡ ಬೆಳ್ಕೊಳ್ಳುತ್ತೆ ಅದು. ಪಾಟ್ಗೆ ಹಾಕಬೇಕು ಅಂತ ಏನಿಲ್ಲ, ಒಂದು ಒಡೆದೋಗಿರುವಂಥ ಬಕೆಟ್ಟು, ಬೇಸನ್ ಇರುತ್ತಲ್ಲ, ಅದಕ್ಕೆ ಮಣ್ಣು ತುಂಬಿ ಈ ರೀತಿ ಹಾಕಿದ್ರೆ ಚೆನ್ನಾಗಿ ಗಿಡ ಬೆಳ್ಕೊಳ್ಳುತ್ತೆ. ಇದನ್ನು ನಾವು ತೊಗೊಂಡೋಗಿ ಹೊಲಗಳಲ್ಲಿ, ತೋಟಗಳಲ್ಲಿ ಹಾಕ್ಕೊಂಡು ಬೆಳೆಸ್ಕೊಂಡ್ರೆ ಮೆಣಸಿನ್ಕಾಯಿ ಬಿಡುತ್ತೆ. ಮತ್ತು ಪಪ್ಪಾಯ ಗಿಡನೂ ಇತ್ತು, ಎರಡು ಗಿಡ ಇತ್ತು ಪಪ್ಪಾಯ ಗಿಡ. ಪಪ್ಪಾಯ ತಿಂದು ಬೀಜ ಹಾಕಿದ್ವಲ್ಲ, ಅದು ಬೆಳೆದು ದೊಡ್ಡದಾಗಿತ್ತು. ಈ ರೀತಿ ಸಣ್ಣದಾಗಿರ್ಬೇಕಾದ್ರೇ ಅದನ್ನು ನೆಟ್ಟಿದ್ರೆ ಚೆನ್ನಾಗಿ ಉದ್ದ ಬೆಳೆಯುತ್ತೆ ಗಿಡ. ನೋಡಿ, ಇಷ್ಟು ಗಿಡ ಕಿತ್ಕೊಂಡು ಎಲ್ಲ ಒಂದು ಕವರ್ಗೆ ಹಾಕ್ಕೊಂಡಿದ್ದೀನಿ. ಕವರಲ್ಲಿ ಅಂಬಿದೆ, ಗೆಣಸಂದು ಅಂಬು, ಇಲ್ಲೇ ಪಕ್ಕದ ಮನೇಲಿ ಕೊಟ್ಟಿದ್ರು ಗೆಣಸಿನ ಅಂಬು ಹಾಕು ಅಂತ. ಅದನ್ನು ಹಾಕೋದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಗಿಡವನ್ನು ಹಾಕಿದ್ದೀನಿ. ನೀರನ್ನೆಲ್ಲ ಬಿಟ್ಟು ನೆಲ ಚೆನ್ನಾಗಿ ನೆನೆಸ್ಬಿಟ್ಟು ಗಿಡ ಹಾಕಿದ್ದೀನಿ. ಸ್ವಲ್ಪ ಬಿಸಿಲಿತ್ತಲ್ವ, ಅದರಿಂದ ಚೆನ್ನಾಗಿ ಬಾಕ್ಕೊಂಡಿದೆ ಅದು. ಅದ್ರ ಜೊತೆಗೆ ಪಾಟಲ್ಲೇ ಏರಳೆಕಾಯಿ ಗಿಡ ಕೂಡ ಇತ್ತು, ಅದನ್ನು ವೀಡಿಯೋ ಮಾಡಿಲ್ಲ, ಇಲ್ಲಿ ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. ಇದು ಏರಳೆಕಾಯಿ ಗಿಡ, ಪಪ್ಪಾಯ ಗಿಡ, ಬದನೆ ಗಿಡ, ಮೆಣಸೆ ಗಿಡ, ಇಷ್ಟು ಗಿಡನೂ ಹಾಕಿ ನೀರು ಬಿಟ್ಟಿದ್ದೀನಿ. ನೆಕ್ಸ್ಟು ಬೆಂಡೆ ಗಿಡ ಇತ್ತಲ್ವ ನೋಡಿ, ತೋರಿಸಿದ್ನಲ್ಲ ಫಸ್ಟ್ ನಿಮ್ಮ ವೀಡಿಯೋ ಮಾಡಿ ಎಷ್ಟೆಷ್ಟು ಉದ್ದ ಆಗಿದೆ ಅಂತ. ಇವಾಗ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಸ್ವಲ್ಪ ದಿನ ಹೋದರೆ ಬೆಂಡೆಕಾಯಿ ಜೋರಾಗಿ ಬಿಡುತ್ತೆ ನಮ್ಮ ತೋಟದಲ್ಲಿ. ಗಿಡ ಅಂತೂ ತುಂಬಾ ಚೆನ್ನಾಗಿದೆ. ಇದು ಪಾರಂ ಬೆಂಡೆಕಾಯಿ, ಸ್ವಲ್ಪ ಉದ್ದ ಬಿಡುತ್ತೆ ಬೆಂಡೆಕಾಯಿ, ಬೆಳ್ಳಗಿರುತ್ತೆ ಇದು. ನಮ್ಮ ಮನೆಯವ್ರು ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದಾರೆ, ತೆಂಗಿನ ಗಿಡ, ಪಪ್ಪಾಯ ಗಿಡಕ್ಕೆಲ್ಲನೂ.
ನಮ್ಮದು ಬೇಬಿಕಾರ್ನ್ ತೋಟ ನೋಡಿ ಹೇಗಿದೆ. ಇವಾಗ ಬೇಬಿಕಾರ್ನ್ ತೆಗಿತಾ ಇದ್ದಾರೆ. ಕೆಜಿಗೆ 6 ರೂಪಾಯಿ ಬೀಳುತ್ತೆ ಇದು ಬೇಬಿಕಾರ್ನು. ಇದೆಲ್ಲನೂ ಇವಾಗ ಇದಕ್ಕೆ ಗೋಬಿಗೆ ಜಾಸ್ತಿ ಹೋಗೋದು ಇದು ಬೇಬಿಕಾರ್ನು. ಮನೇಲಿ ಮಾಡಿರೋ ರೆಸಿಪಿನ ಆಲ್ರೆಡಿ ಹಾಕಿದ್ದೀನಿ ನಾನು. ಕಬಾಬ್ ಮಾಡಿದ್ದೀನಿ ಬೇಬಿಕಾರ್ನಲ್ಲಿ. ವಿಡಿಯೋ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ಲಿದೆ, ಚೆಕ್ ಮಾಡಿ. ತುಂಬ ಚೆನ್ನಾಗಿ ಬೆಳೆದಿದೆ. ಮಳೆ ಆಗ್ತಿದೆಯಲ್ವ ಈಗ, ಅದಕ್ಕೋಸ್ಕರ ಚೆನ್ನಾಗಿ ಬೆಳೆದಿದೆ. ಜೋಳ ಅಂತೂ ತುಂಬ ಚೆನ್ನಾಗಿ ಬೆಳೆದಿದೆ. ನಾನು ಸ್ವಲ್ಪ ಅಡುಗೆ ಮಾಡೋದಕ್ಕೆ ಏನದಕ್ಕಾದರೂ ಗೋಬಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಬೇಬಿಕಾರ್ನನ್ನೆಲ್ಲ ಬಿಡಿಸಿ ಇಟ್ಕೊಂಡೆ. ತೆಂಗಿನ ಗಿಡನೂ ಅಷ್ಟೇ, ತುಂಬ ಚಿಕ್ಕದಿತ್ತು ತೆಂಗಿನ ಗಿಡ. ಚೆನ್ನಾಗಿ ಮಳೆ ಆಗ್ತಿರೋದ್ರಿಂದ ಚೆನ್ನಾಗಿ ಬೆಳೆದಿದೆ. ತೆಂಗಿನ ಗಿಡ ಕೂಡ ದೊಡ್ಡದಾಗಿದೆ. ನಾನು ಹೊಲ್ದತ್ರ ಬಂದಮೇಲೆ ಏನೇನು ಸಿಗುತ್ತೆ ಹೊಲದಲ್ಲಿ, ನುಗ್ಗೆ ಸೊಪ್ಪು ಇರ್ಬೋದು, ತರಕಾರಿ ಇರ್ಬೋದು, ಮತ್ತು ಒಣಗೊನೆ ಸೊಪ್ಪು ಕೂಡ ಹಾಕಿದ್ದೀನಿ. ಒಣಗೊನೆ ಸೊಪ್ಪನ್ನು ಕೂಡ ಎಲ್ಲನೂ ಬಿಡಿಸಿ ಇಟ್ಕೊತೀನಿ ಸಾಂಬಾರಿಗೆ ಅಂತ. ಪದೇ ಪದೇ ನಾವು ಬರೋಕ್ಕಾಗಲ್ಲ ಹೊಲ್ದತ್ರ, ಆದ್ದರಿಂದ ರಜಾ ಇದ್ದಾಗ ಮಾತ್ರ ಬರೋಕ್ಕಾಗೋದು. ಸ್ವಲ್ಪ ಬೀನ್ಸ್ ಇತ್ತು, ಬೀನ್ಸನ್ನು ಕೂಡ ಬಿಡಿಸಿ ಇಟ್ಕೊಂಡೆ. ಮತ್ತು ಇಲ್ಲೊಂದು ಬಟರ್ ಫ್ರೂಟ್ ಗಿಡ ಹಾಕಿದ್ವಿ ನೋಡಿ, ಇದು ಬಟರ್ ಫ್ರೂಟ್ ಗಿಡ. ಇದಕ್ಕೆ ಸ್ವಲ್ಪ ಬಾಳೆ ಗಿಡ ಎಲ್ಲ ಬಕ್ಕೊಂಬಿಟ್ಟು ಆ ಗಿಡ ಬೆಳೆಯೋದಕ್ಕೆ ಬಿಡ್ತಿರ್ಲಿಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ನೆಕ್ಸ್ಟ್ ಮೇಲ್ಗಡೆ ಹೊಲಕ್ಕೆ ಬಂದೆ. ಇಲ್ಲಿ ತೆನೆ ಬಂದಿತ್ತು, ಅಂದರೆ ರಾಗಿ ತೆನೆ. ಸ್ವಲ್ಪ ಹೊತ್ತು ತೆನೆ ತೆಗಿಯೋಣ ಅಂತ ಅಂದ್ಬಿಟ್ಟು ಬಂದೆ. ಹೊಲನೆಲ್ಲ ನಾವು ಮಾಡಲ್ಲ, ಬೇರೆಯವ್ರು ಮಾಡ್ತಾರೆ. ಸ್ವಲ್ಪ ಎಲ್ಪ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ, ತೆನೆ ತೆಗಿಯೋಣ ಅಂತ ಅಂದ್ಕೊಂಡು. ನನಗೆ ಇದೆಲ್ಲ ಅಭ್ಯಾಸನೇ ಇಲ್ಲ, ಫಸ್ಟ್ ಟೈಮ್ ಬಂದಿರೋದು ತೆನೆ ತೆಗಿಯೋಕ್ಕೆ ನಾನು. ನಮ್ಮ ಕಡೆ ಈ ರೀತಿ ಕೆಲಸ ಮಾಡೋ ಅಭ್ಯಾಸನೇ ಇಲ್ಲ. ಮಾಡಬೇಕು ಅಂತ ಆಸೆ ಅಷ್ಟೇ, ಆದರೆ ಮಾಡೋಕ್ಕಾಗಲ್ಲ. ಇದೆಲ್ಲ ಅಭ್ಯಾಸ ಇದ್ದರೆ ಮಾತ್ರ ಮಾಡೋಕ್ಕಾಗೋದು. ಆದ್ರೂ ಒಂದೆರಡು ಚೀಲ, ಒಂದೂವರೆ ಚೀಲದಷ್ಟು ತೆನೆ ತೆಗೆದೆ. ಅಜ್ಜಿ ಇದ್ದಾರೆ ನೋಡಿ ಅಲ್ಲಿ ಮುಂದೆಗಡೆ, ಅವ್ರನ್ನೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ತೆನೆ ತೆಗಿತಾ ಇದ್ದೆ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ರಾಗಿ ತೆನೆ ನೋಡಿ ಎಷ್ಟು ದಪ್ಪ, ತುಂಬಾ ಚೆನ್ನಾಗಿದೆ, ದಪ್ಪ ದಪ್ಪ ಕೆಂಪಿಗೆ. ನಾನು ತೆನೆ ತೆಗ್ದಿರೋದು ನೋಡಿ ಎಷ್ಟು ತೆನೆ ತೆಗ್ದಿದ್ದೀನಿ. ನೆಕ್ಸ್ಟ್ ನೋಡಿ ನಾನು ಮಳ್ಳೆ ಹೂವು ಇತ್ತು, ಮಳ್ಳೆ ಹೂವು, ಕನಕಾಂಬರ, ಒಂದೆರಡು ಚೆಂಡು ಹೂವು ಎಲ್ಲ ಇತ್ತು, ಎಲ್ಲನೂ ಬಿಡಿಸ್ಕೊಬಂದೆ. ಸೋಮವಾರಕ್ಕೆ ಪೂಜೆಗಾಗುತ್ತೆ ಅಂತ ಅಂದ್ಕೊಂಡು ಇದನ್ನೆಲ್ಲ ಇವಾಗ ನೈಟ್ ಕಟ್ಟಿಟ್ಕೋತೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಮನೇಲಿ ಖಾಲಿಯಾಗಿತ್ತು. ಹೊಲ್ದ ಹತ್ರನೇ ಕರ್ಬೇವಿನ ಸೊಪ್ಪು ಗಿಡ ಹಾಕ್ಕೊಂಡಿದ್ವಲ್ಲ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಕಿತ್ಕೊಂಡೆ. ಅದ್ರ ಜೊತೆಗೆ ಒಣಗೊನೆ ಸೊಪ್ಪು ಒಂದು ಟೈಮ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಒಣಗೊನೆ ಸೊಪ್ಪನ್ನು ಕೂಡ ಬಿಡಿಸಿಟ್ಕೊಂಡಿದ್ದೆ. ಇದನ್ನೆಲ್ಲ ಬಿಡಿಸ್ಕೋಬೇಕಾದ್ರೆ ವೀಡಿಯೋ ಮಾಡಲಿಲ್ಲ ನಾನು, ಅದಕ್ಕೆ ಮನೇಲಿ ತೊಗೊಂಬಂದು ತೋರಿಸ್ತಿದ್ದೀನಿ. ನೆಕ್ಸ್ಟ್ ಬೇಬಿ ಕಾರ್ನೆಲ್ಲ ಬಿಡಿಸಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಇವಾಗ ಕವರ್ಗೆ ಹಾಕ್ಕೊಂಡು ಫ್ರಿಜ್ಗೆ ಇಡಬೇಕು. ಆ ತರಕಾರಿಗಳು ಎಲ್ಲಿ ಏನು ಸಿಗುತ್ತೋ ಅದನ್ನು ನಾನು ತೊಗೊಬಂದು ಫ್ರಿಜ್ಗೆ ಇಟ್ಬಿಡ್ತೀನಿ, ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಡೈಲಿ ಅಡುಗೆಗೆ ಬಳಸ್ಕೊತಾ ಇರ್ತೀವಿ. ನಾನು ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಡೋ ಅಷ್ಟರಲ್ಲಿ ಊರಿಂದ ನನ್ನ ತಮ್ಮ ನೋಡಿ ಎಷ್ಟೊಂದು ತರಕಾರಿ ಎಲ್ಲ ತಂದಿದ್ದಾನೆ. ಬಾಳೆಕಾಯಿ, ಹಾಗಲಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ, ಹಾಗೆ ಅಣ್ಣೆ ಸೊಪ್ಪು ಕೂಡ ತಗೊಬಂದಿದ್ದಾನೆ. ಬಾಳೆಕಾಯಿ ಸ್ವಲ್ಪ ದಿನ ಇಟ್ಟರೆ ಹಣ್ಣಾಗುತ್ತೆ. ಅದ್ರ ಜೊತೆಗೆ ಮೆಣಸಿನ್ಕಾಯಿ, ಮೆಣಸೆ ಹಣ್ಣು ಎಲ್ಲನೂ ತಂದಿದ್ದಾನೆ. ಸ್ವಲ್ಪ ವೀಳ್ಯದೆಲೆ ಕೂಡ ಕಿತ್ಕೊಂಬಂದಿದ್ದಾನೆ, ಪೂಜೆಗಾಗುತ್ತೆ ಅಂತ ಅಂದ್ಕೊಂಡು. ನೋಡಿ ಎಷ್ಟೊಂದು ಬದನೆಕಾಯಿ ಇದೆ.
ಸೀಬೆಹಣ್ಣು ಕೂಡ ತಂದಿದ್ದಾನೆ, ಎಲ್ಲ ಹಣ್ಣಾಗ್ಬಿಟ್ಟಿದೆ. ಅದ್ರ ಜೊತೆಗೆ ವಾಟರ್ ಆಪಲ್ ಕೂಡ ತಂದಿದ್ದಾನೆ. ವಾರಕ್ಕಾಗೋಷ್ಟು ತರಕಾರಿ ಸೊಪ್ಪು ಎಲ್ಲ ತಂದುಬಿಡ್ತಾನೆ. ಅಲ್ಲಿ ಏನು ಬೆಳೀತಾರೆ ನಮ್ಮಪ್ಪ ನಮ್ಮಮ್ಮ ಅದನ್ನೆಲ್ಲ ನನಗೆ ತಗೊಬಂದು ಕೊಟ್ಬಿಡ್ತಾನೆ. ಸೀಗೆ ಸೊಪ್ಪು ಇದು, ಸೀಗೆ ಸೊಪ್ಪು ಸಾಂಬಾರಿಗೆ ಉಪ್ಸಾರಿಗೆ ಆಗುತ್ತೆ ಅಂತ ಸೀಗೆ ಸೊಪ್ಪು ತಂದಿದ್ದಾನೆ. ಅದ್ರ ಜೊತೆಗೆ ಕಡಲೆ ಕೂಡ ತಂದಿದ್ದಾನೆ. ಕಡಲೆ ರೆಸಿಪಿ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ರೆಸಿಪಿ ಬೇಕಂದ್ರೆ ಹೋಗಿ ನೋಡಿ, ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ಸಿಗುತ್ತೆ. ಅದ್ರ ಜೊತೆಗೆ ಪಪ್ಪಾಯ ಕೂಡ ತಂದಿದ್ದಾನೆ. ಇಷ್ಟು ತರಕಾರಿ ಕೂಡ ತಂದಿದ್ದಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Sunday vlog ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ವರೆಗೂ ಯಾರ್ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ಎಲ್ಲರಿಗೂ ಧನ್ಯವಾದಗಳು.